ಸ್ವೀಕಾರ ಅಥವಾ ಕಂಪ್ಲೇಂಟ್ಗಳನ್ನು ನಾವು ಯಾವ ರೀತಿ ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದು. ಪೊಲೀಸ್ ಸ್ಟೇಷನ್ಗಳಲ್ಲಿ ಕಂಪ್ಲೇಂಟ್ಗಳನ್ನು ಯಾವ ರೀತಿ ಸ್ವೀಕಾರ ಮಾಡ್ತಾರೆ? ಕಂಪ್ಲೇಂಟ್ಗಳನ್ನು ಎರಡು ರೀತಿಯಲ್ಲಿ ಸ್ವೀಕಾರ ಮಾಡ್ತಾರೆ. ಅದು ಒಂದನೇದು ಎಫ್ ಐ ಆರ್ ಮೂಲಕ, ಫಸ್ಟ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮೂಲಕ, ಅಥವಾ ಸಿ ಎಸ್ ಆರ್ ಅಂದರೆ ಕಮ್ಯುನಿಟಿ ಸರ್ವಿಸ್ ರಿಜಿಸ್ಟರ್ ಮೂಲಕ. ಎಫ್ ಐ ಆರ್ ಮತ್ತು ಸಿ ಎಸ್ ಆರ್ ಯಾವ ಒಂದು ಅಫೆನ್ಸಸ್ಗಳಲ್ಲಿ, ಯಾವ ಒಂದು ಅಪರಾಧಗಳಲ್ಲಿ ರಿಜಿಸ್ಟರ್ ಮಾಡ್ತಾರೆ ಅಂತ ನೋಡೋದಾದರೆ, cognizable offences versus non cognizable offences. Cognizable offences ಅಂದರೆ I P ಸಿಯಲ್ಲಿ ಮುನ್ನೂರ ಎಪ್ಪತ್ತೊಂಬತ್ತು. ಕಾಗ್ನಿಸಬಲ್ ಅಫೆನ್ಸಸ್ ಅಂದರೆ ಗಂಭೀರ ಅಪರಾಧಗಳು. ಉದಾಹರಣೆ ಹತ್ಯೆ, ಕೊಲೆ, ಅತ್ಯಾಚಾರ, ದೈಹಿಕ ಕಿರುಕುಳ, ಕಳ್ಳತನ, ದೌರ್ಜನ್ಯ, ಇವೆಲ್ಲವೂ ಕಾಗ್ನಿಸಬಲ್ ಅಫೆನ್ಸಸ್, ಗಂಭೀರ ಅಪರಾಧಗಳ ಅಡಿ ಬರ್ತವೆ. ಇಂಥ ಅಪರಾಧಗಳಿಗೆ ತಕ್ಷಣ ಎಫ್ ಐ ಆರ್ ದಾಖಲಿಸಬೇಕು. ಇದು ಕಾಗ್ನಿಸಬಲ್ ಅಫೆನ್ಸ್ ಅಂತ ಕರೀತಾರೆ. ಈ ರೀತಿಯ ಅಪರಾಧಗಳನ್ನು ಪೊಲೀಸರಿಗೆ ಬಾಯಿಂದ ಹೇಳಿದರೂ ಎಫ್ ಐ ಬ ಎಫ್ ಐ ಆರ್ ಬರೆದು ಸಹಿ ಮಾಡಬೇಕು. ಇನ್ನು ನಾನ್ ಕಾಗ್ನಿಸಬಲ್ ಅಫೆನ್ಸಸ್ ಅಂತ ನೋಡಿದರೆ ಸಣ್ಣ ತಪ್ಪುಗಳು, ಉದಾಹರಣೆ ಗಲಾಟೆ, ಜಗಳ, ವೈವಾಹಿಕ ಕಲಹ, ಮಾನನಷ್ಟ, ತೇಜೋವಧೆ, ಮಾನಸಿಕ ಕಿರುಕುಳ. ಈ ರೀತಿಯ ದೂರುಗಳನ್ನು ಎಫ್ ಐ ಆರಲ್ಲಿ ರಿಜಿಸ್ಟರ್ ಮಾಡೋದಕ್ಕೆ ಬರೋದಿಲ್ಲ. ಸಿ ಎಸ್ ಆರ್ ಅಡಿಯಲ್ಲಿ ದಾಖಲಿಸ್ಕೊಳ್ತಾರೆ. ಇದು I P C ಎರಡುನೂರ ತೊಂಬತ್ನಾಲ್ಕರ ಪ್ರಕಾರ ಅಥವಾ ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಸೆಕ್ಷನ್ ತೊಂಬತ್ತೆರಡರ ಅಡಿಯಲ್ಲಿ ಬರುತ್ತದೆ. ಹಾಗೂ ಒಂದು ವೇಳೆ ನಾನ್ ಕಾಗ್ನಿಸಬಲ್ ಅಫೆನ್ಸಸ್ಸಲ್ಲಿ ಮಾಡುವಂಥ ಕೆಲವೊಂದು ಅಪರಾಧಗಳಿಗೆ ಎಫ್ ಐ ಆರ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದರೆ ನಂತರ ಮ್ಯಾಜಿಸ್ಟ್ರೇಟ್ ಅನುಮತಿ ಪಡೆದು ನಂತರವೇ ಎಫ್ ಐ ಆರ್ನ ಮಾಡ್ಬೋದು. ಕಾಗ್ನಿಸಬಲ್ ಅಫೆನ್ಸಸ್ಗಳಲ್ಲಿ ಎಫ್ ಐ ಆರ್ ಪ್ರತಿಯನ್ನು ಉಚಿತವಾಗಿ ನೀಡಬೇಕು.